Hello everyone, welcome to Anushruthi Art Zone. ಹಳೆ ಬಟ್ಟೆಗಳನ್ನು ಏನೆಲ್ಲ ಮಾಡಿದ್ರೂ ಮತ್ತೆ ಉಳಿದೇ ಇರುತ್ತೆ ಅಲ್ವಾ? ಇವತ್ತು ಅಂತಹ ಹಳೆಯ ಬಟ್ಟೆಗಳನ್ನು ಉಪಯೋಗಿಸಿ ಮತ್ತೆ ಏನನ್ನು ಮಾಡಬಹುದು ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಪೂರ್ತಿ ವಿಡಿಯೋನ ಮಿಸ್ ಮಾಡದೆ ನೋಡಿ. ನಾನಿಲ್ಲಿ ಹಳೆಯ ನೈಟ್ ಪ್ಯಾಂಟ್ಗಳನ್ನು ಉಪಯೋಗಿಸ್ತಾ ಇದ್ದೀನಿ. ಮೊದಲಿಗೆ ಸೊಂಟದ ಭಾಗದಲ್ಲಿ ಎಲಾಸ್ಟಿಕ್ ಅಥವಾ ಕಸಿ ಏನಾದರೂ ಇರುತ್ತಲ್ವ, ಆ ಥರದ್ದನ್ನು ಕಟ್ ಮಾಡಿ ತೆಗೀರಿ. ಈ ತರಹ ಕಟ್ ಮಾಡಿ ತೆಗೆದ ನಂತರ ನೋಡಿ, ಕಾಲಿನ ಭಾಗದಿಂದ ಪೂರ್ತಿ ಉದ್ದಕ್ಕೆ ಕಟ್ ಮಾಡಬೇಕು. ಹೀಗೆ ನೋಡಿ, ಪೂರ್ತಿ ಅಗಲವಾಗಿ ಕಟ್ ಮಾಡ್ಕೊಂಡ ನಂತರ ಇದನ್ನೀಗ 3ರಿಂದ 4 ಇಂಚಿನಷ್ಟು ಅಗಲ ಗ್ಯಾಪ್ ಬಿಟ್ಕೊಂಡು ಕಟ್ ಮಾಡ್ತಾ ಹೋಗಬೇಕು. ನೋಡಿ, ಇಷ್ಟು ಗ್ಯಾಪ್ ಬರಬೇಕು, ಅಷ್ಟು ಅಗಲವಾಗಿ ಈಗ ಪೂರ್ತಿ ಪ್ಯಾಂಟನ್ನು ಕಟ್ ಮಾಡ್ತಾ ಹೋಗಬೇಕು. ನಮ್ಮ ಚಾನಲ್ನಲ್ಲಿ ಹಳೆ ಬಟ್ಟೆಗಳನ್ನು ಉಪಯೋಗಿಸಿ ಮತ್ತೆ ಏನು ಮಾಡಬಹುದು ಅನ್ನೋದ್ರ ಬಗ್ಗೆ ತುಂಬಾ ವಿಡಿಯೋಗಳಿವೆ. ನೀವು ಯಾವುದನ್ನಾದರೂ ನೋಡಿರಲಿಲ್ಲ ಅಂದರೆ ಒಮ್ಮೆ ಚೆಕ್ ಮಾಡಿ ನೋಡಿ. ಮತ್ತು ಆ ಎಲ್ಲ ವಿಡಿಯೋಗಳು ನಿಮಗೆ ತುಂಬಾ ಉಪಯೋಗಕ್ಕೆ ಬರುವಂಥವಾಗಿವೆ. ನೋಡಿ, ಪೂರ್ತಿ ಪ್ಯಾಂಟ್ನ ಕಟ್ ಮಾಡಿಕೊಂಡಾಗ ಇಷ್ಟು ಉದ್ದಕ್ಕೆ ಬಂತಿದು. ಇದೇ ರೀತಿ 3ರಿಂದ 4 ಇಂಚ್ ಅಗಲವಾಗಿ ಉಳಿದ ಪ್ಯಾಂಟನ್ನು ಕೂಡ ಕಟ್ ಮಾಡಿ ಇಟ್ಕೊಳ್ಳಿ. ಈ ತರಹ ಎಲ್ಲವನ್ನು ಕಟ್ ಮಾಡ್ಕೊಂಡ ನಂತರ ಇದರಲ್ಲಿ ಮೂರು ಮೂರು ಕಸಿಗಳನ್ನು ಬೇರೆ ಬೇರೆ ಮಾಡಿಟ್ಕೊಳ್ಳಿ. ನೋಡಿ, ಈ ತರಹ ಮೊದಲಿಗೆ 3 ಉದ್ದನೆಯ ಕಸಿಗಳನ್ನು ತಗೊಂಡು ಅದನ್ನು ಒಂದು ಸೈಡ್ಗೆ ಗಂಟು ಹಾಕಿ ಒಂದು ಎಡ್ಜ್ನಲ್ಲಿ ಈ ತರಹ ಒಂದು ಬಟ್ಟೆ ಅಥವಾ ರಬ್ಬರ್ ಬ್ಯಾಂಡಿಂದ ಗಂಟು ಹಾಕಬೇಕು. ಪೂರ್ತಿ ತುದಿಗೆ ಹಾಗೇನೆ ತುಂಬಾ ಗಟ್ಟಿಯಾಗಿ ಇದನ್ನು ಕಟ್ಟಬೇಕು. ಈ ತರಹ ಕಟ್ಟಿಯಾದ ನಂತರ ನೋಡಿ, ಇದನ್ನು ಈ 3 ಎಳೆಗಳಿರುತ್ತಲ್ವ, ಅದನ್ನು ಜಡೆ ಹೆಣೆಯೋ ರೀತಿ ಹೆಣಿತಾ ಹೋಗಬೇಕು. ಸಾಧ್ಯವಾದಷ್ಟು ಬಿಗಿಯಾಗಿ ಇಲ್ಲಿ ಜಡೆಯನ್ನು ಹಾಕ್ತಾ ಹೋಗಬೇಕಾಗತ್ತೆ. ವಿಡಿಯೋದಲ್ಲಿ ನಿಮಗೆ ಸರಿಯಾಗಿ ತಿಳಿತಾ ಇದೆ ಅನ್ಕೋತೀನಿ, ಯಾವ ರೀತಿಯಾಗಿ 3 ಎಳೆಗಳನ್ನು ಸೇರಿಸಿ ಜಡೆ ಹೆಣೆಯೋ ರೀತಿ ಹೆಣಿತಾ ಹೋಗಬೇಕು ಅಂತ. ನೋಡ್ತಾ ಇದ್ದೀರಲ್ಲ, ಇಷ್ಟು ಬಿಗಿಯಾಗಿ ಅದು ಬರಬೇಕು. ನಂತರ ಕೊನೆಯಲ್ಲಿ ಮತ್ತೆ ಇದನ್ನು ಒಂದು ಬಟ್ಟೆ ಅಥವಾ ರಬ್ಬರ್ ಬ್ಯಾಂಡನ್ನು ಹಾಕಿ ಗಟ್ಟಿಯಾಗಿ ಕಟ್ಟಬೇಕು. ಇದೇ ಥರ ಈಗ ಉಳಿದ ಎಲ್ಲ ಬಟ್ಟೆಗಳ ಪೀಸಿನಲ್ಲೂ ಜಡೆಯನ್ನು ಹೆಣೆದು ಇಟ್ಕೋಬೇಕು. ಈ ಥರ 3ರಿಂದ 4 ಇಂಚಿನಷ್ಟು ಅಗಲಕ್ಕೆ ಬಟ್ಟೆನ ಕಟ್ ಮಾಡಿದ್ವಿ ಅಲ್ವಾ, ಅದನ್ನು ಇದೇ ರೀತಿ ರೆಡಿ ಮಾಡಿ ಇಟ್ಕೋಬೇಕು.
ನೋಡಿ, ನಾನಿಲ್ಲಿ 5ರಿಂದ 6 ಪೀಸ್ಗಳನ್ನು ಈ ತರಹ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆಯೇ ಸೂಜಿ ದಾರ ಕೂಡ ರೆಡಿ ಮಾಡಿ ಇಟ್ಕೊಳ್ಳಿ. ಈಗ ಮೊದಲಿಗೆ ಇದರಲ್ಲಿ ಒಂದು ಪೀಸನ್ನು ತಗೊಂಡ್ಬಿಟ್ಟು ಅದನ್ನು ನೋಡಿ, ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಲ್ವ, ಈ ತರಹ ಸುತ್ತುತ್ತಾ ಬನ್ನಿ. ಇಲ್ಲಿ ಇದನ್ನು ಪೂರ್ತಿ ರೌಂಡಾಗಿ ಕೂಡ ಸುತ್ತಬಹುದು ಅಥವಾ ಓವಲ್ ಶೇಪ್ ಬರೋ ತರಹ ಕೂಡ ಸುತ್ತುತ್ತಾ ಹೋಗಬಹುದು. ಹೀಗೆ ಸುತ್ತಿರೋದು ಹಾಗೇನೆ ಅದು ನಿಲ್ಲಬೇಕಲ್ವಾ, ಹಾಗಾಗಿ ಇಲ್ಲಿ ನೋಡಿ ಈ ರೀತಿಯ ಎರಡನ್ನು ಸೇರಿಸಿ ಹೊಲಿಗೆ ಹಾಕಬೇಕಾಗತ್ತೆ. ಈ ತರಹ ಹೊಲಿಗೆ ಹಾಕೋದಕ್ಕೆ ಸ್ವಲ್ಪ ದಪ್ಪ ಹಾಗೇನೆ ಉದ್ದವಾಗಿರೋಂತಹ ಸೂಜಿ ತಗೊಂಡ್ರೆ ಒಳ್ಳೆಯದು. ಪೂರ್ತಿ ಕಂಟಿನ್ಯೂಯಸ್ ಆಗಿ ಹೊಲಿಗೆ ಹಾಕಬೇಕಾದ ಅವಶ್ಯಕತೆ ಏನಿಲ್ಲ. ಮಧ್ಯ ಮಧ್ಯದಲ್ಲಿ ಎರಡೂ ಕಡೆ ಸೇರಿಸ್ಕೊಂಡು ಹೊಲಿಗೆ ಹಾಕ್ತಾ ಹೋದರೆ ಸಾಕಾಗತ್ತೆ. ನೋಡಿ, ಮೊದಲಿಗೆ ಸ್ವಲ್ಪವನ್ನು ಈ ತರಹ ಸುತ್ತಿ ಬಿಗಿ ಮಾಡಿದ ನಂತರ ಉಳಿದಿದ್ದನ್ನು ಅದರ ಪಕ್ಕ ಇದೇ ರೀತಿ ಸುತ್ತುತ್ತಾ ಹೋಗಬೇಕು. ಇಷ್ಟಾದ ನಂತರ ಮತ್ತೆ ಇಲ್ಲಿ ಸ್ವಲ್ಪ ಹೊಲಿಗೆ ಹಾಕ್ತಾ ಇದ್ದೀನಿ ನೋಡಿ. ಇದೇ ರೀತಿ 5ರಿಂದ 6 ಜಡೆ ಹೆಣೆದು ರೆಡಿ ಮಾಡಿ ಇಟ್ಕೊಂಡಿದ್ವಿ ಅಲ್ವಾ, ಅದನ್ನು ಒಂದರ ನಂತರ ಒಂದು ಸುತ್ತುತ್ತಾ ನಡುವೆ ನಡುವೆ ಅಲ್ಲಲ್ಲಿ ಹೊಲಿಗೆ ಹಾಕ್ತಾ ಹೋಗಬೇಕು. ನೋಡಿ, ಎಲ್ಲವೂ ಆದ ನಂತರ ಕೊನೆಯಲ್ಲಿ ಈ ರೀತಿಯಾಗಿ ಒಂದು ಒಳ್ಳೆಯ ಮ್ಯಾಟ್ ರೆಡಿ ಆಯಿತು. ಮನೆಯಲ್ಲಿ ವೇಸ್ಟ್ ಆದಂತಹ ಹಳೆಯ ಪ್ಯಾಂಟ್ಗಳಿಂದ ನೀವೇ ಯಾವ ರೀತಿ ಒಂದು ಮ್ಯಾಟನ್ನು ರೆಡಿ ಮಾಡ್ಕೋಬಹುದು ಅಂತ ನೋಡಿದ್ರಿ ಅಲ್ವಾ. ಇದನ್ನು ನೀವು ಬಾತ್ರೂಮ್ ಬಾಗ್ಲಲ್ಲಿ ಹಾಕಬಹುದು ಅಥವಾ ರೂಮ್ನಲ್ಲಿ ಕಾಟ್ ಹತ್ರ ಹಾಕಬಹುದು. ಎಲ್ಲ ಕಡೆಗೂ ಚೆನ್ನಾಗಿ ಕಾಣುತ್ತೆ. ನಿಮ್ಮೆಲ್ಲರಿಗೂ ಖಂಡಿತವಾಗೂ ಈ ವಿಡಿಯೋ ಇಷ್ಟ ಆಗೇ ಇರುತ್ತೆ ಅಲ್ವಾ? ಹಾಗಿದ್ರೆ ಲೈಕ್ ಮಾಡೋದನ್ನು ಮರಿಬೇಡಿ. ಮತ್ತೆ ಸಿಗೋಣ ಇನ್ನೊಂದು ಇಂಟ್ರೆಸ್ಟಿಂಗ್ ಹಾಗೆ ಯೂಸ್ಫುಲ್ ವಿಡಿಯೋ ಜೊತೆ. Thanks for watching.